ಪಾಣಿ ಮತ್ತು ಚಿಕ್ಕೋಡಿ ಮಾರ್ಕೆಟಿಂಗ್ ಅಧ್ಯಕ್ಷರು ದೀನ ದಲಿತರ ಬಂಧು ಯುವಕರ ಕಣ್ಮಣಿ ಆಶಾಕಿರಣ ಬಿ ಜೆ ಪಿ ಮುಖಂಡರು ಶ್ರೀ ಜಗದೀಶಣ್ಣ ಕೌಟಗಿಮಠ್ ಅವರ ಐವತ್ತಾರನೇ ಹುಟ್ಟುಹಬ್ಬವನ್ನು ಚಿಕ್ಕೋಡಿಯ ಮಾತಂಗಿ ಗಲ್ಲಿಯಲ್ಲಿ ಆಚರಣೆ ಮಾಡಿ ಶುಭ ಕೋರಿ ಶುಭ ಕೋರುವವರು ಕಲ್ಲಪ್ಪ ಇರ್ಗಾರ್ ಅಧ್ಯಕ್ಷರು ಅರುಣ್ ಕಾಂಬ್ಳೆ ರಾಜು ಹಂಚನಾಳೆ ಚಂದು ಹುಲ್ಲೆನ್ನವರ್ ಪಾಪು ಹುಲ್ಲಣ್ಣವರ್ ಮಾರುತಿ ಇರ್ಗಾರ್ ಪ್ರಕಾಶ್ ಕಾಂಬ್ಳೆ ಪರಶುರಾಮ್ ಇರ್ಗಾರ್ ದಿಲೀಪ್ ಕಾಂಬ್ಳೆ City. So